ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ದೀಪಾ. ಸೊ ಇವತ್ತಿನ ಕಂಟೆಂಟ್ ಬಂದು ಒಂದೊಳ್ಳೆ ಮನೆಯಲ್ಲೇ ಮಾಡ್ಕೊಬಹುದಾದ ಗಮ್ ಹೇಗೆ ತಯಾರಿ ಮಾಡ್ಕೊಬೋದು ಅನ್ನೋದನ್ನ ತೋರಿಸ್ತೀನಿ. ಇದಕ್ಕೆ ಏನೇನು ಬೇಕು ಎಲ್ಲನೂ ತಿಳಿಸ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡ್ದಿರಾ ನೋಡಿ. ತುಂಬಾನೇ ಪವರ್ಫುಲ್ ಗಮ್ ಇದು. ಅಂಗಡಿಯಲ್ಲಿ ಸಿಗುತ್ತಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಆ ಗಮ್ಕಿನ್ನ ಎಕ್ಸ್ಟ್ರಾ ಪವರ್ ಆಗಿದೆ ನೋಡಿ. ನಾನು ಇದು ಅಣಿಸಿದ್ದೀನಿ, ಎಷ್ಟು ಫೋರ್ಸ್ ಹಾಕಿತ್ತರೇನು ಬರ್ತಲ್ಲ, ಅಷ್ಟು ಟೈಟಾಗಿ ಹಿಡ್ಕೊಂಡಿದೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಬಾಣಲಿ ತಗೊಂಡಿದ್ದೀನಿ, ಇಲ್ಲಿ ಸ್ಟವ್ ಅಣಿಸ್ಕೊಂಡಿಲ್ಲ. ಫಸ್ಟು ಹಸಿಟ್ಟನ್ನೆಲ್ಲ ಕಲಿಸ್ಕೊಳ್ಳೋಣ. ಎರಡು ಸ್ಪೂನ್ ಮೈದಾ, ಒಂದು ಸ್ಪೂನ್ ಕಾರ್ನ್ಫ್ಲವರ್, ಈ ಮೂರನ್ನು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲೂ ಉಂಟೆ ಇಲ್ದಿದ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಸ್ಟವ್ ಅನ್ಸ್ಕೊಂಡು ಇದನ್ನ ಬಾಯ್ಲ್ ಮಾಡ್ಕೊಳ್ಳೋಣ. ಮುಂಚೆನೆ ನಾವು ಸ್ಟವ್ ಅನ್ಸ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಕ್ ಹೋದ್ರೆ ಉಂಟೆ ಉಂಟೆ ಕಟ್ಕೊಂಡ್ಬಿಡುತ್ತೆ, ಮತ್ತೆ ಗಟ್ಟಿ ಆಗೋತೈತೆ ಬೇಗ. ಸೊ ಸ್ಟವ್ ಅನ್ಸೋಕ್ಕೂ ಮುಂಚೆ ಈ ತರ ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅನ್ ಅಂದ್ರೆ ಉಂಟೆ ಕಟ್ದಿರಂಗೆ ಸ್ಮೂತಾಗಿ ಪೇಸ್ಟ್ ಮಾಡಿಕೊಂಡು ಆಮೇಲೆ ಸ್ಟವ್ ಅನ್ಸ್ಕೊಂಡು ಇವಾಗ ಅದನ್ನ ಮೀಡಿಯಮಲ್ಲಿ ಇಟ್ಕೊಂಡು, ಸೊ ಮೀಡಿಯಮಲ್ಲಿ ಸ್ಟವ್ ಇಟ್ಕೊಂಡು ಇದನ್ನ ಬಾಯ್ಲ್ ಮಾಡ್ಕೊಳ್ಳೋಣ. ಜಾಸ್ತಿ ಜೋರಾಗಿ ಇಟ್ಕೊಂಡ್ರೆ ಗಟ್ಟಿ ಆಗೋತೈತೆ ಮತ್ತೆ ಸೀದೋಗುತ್ತೆ. ಹಾಗಾಗಿ ಮೀಡಿಯಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳೋಣ. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ. ಮೀಡಿಯಮಲ್ಲಿ ಗಮ್ ಯಾವ ರೀತಿ ಇರುತ್ತೋ ಆ ರೀತಿಗೆ ಅದಕ್ಕೆ ನಾವು ಇದನ್ನ ತಗೊಬೇಕಾಗುತ್ತೆ. ಸೊ ಇವಾಗ ಇದಕ್ಕೆ ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕ್ಕೊಳೋದ್ರಿಂದ ನಮ್ಮ ಅಂಟು ಏನಿರುತ್ತೋ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದಾದ್ಮೇಲೆ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಸೋಡಾ ಹಾಕ್ಕೊತೀನಿ. ಸೊ ಸಕ್ಕರೆ, ಸೋಡಾ ಮತ್ತು ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇ ಪದಾರ್ಥ ಹಾಕ್ಕೊಳೋದು ನೋಡಿ ಎಷ್ಟು ಸುಲಭವಾಗಿ ನಮ್ಮ ಕಿಚನಲ್ಲೇ ಸಿಗುತ್ತಲ್ವ. ಒಂದು ರೂಪಾಯಿ ಖರ್ಚಿಲ್ದಿರ ನಾವು ಸುಲಭವಾಗಿ ಮನೆಯಲ್ಲಿ ಗಮ್ಮನ್ನ ರೆಡಿ ಮಾಡ್ಕೊಬೋದು. ಮಕ್ಕಳ ಪ್ರಾಜೆಕ್ಟ್ಗಂತೂ ತುಂಬ ಯೂಸ್ ಆಗುತ್ತೆ. ಅವರು ಇವಾಗಂತೂ ಸ್ಕೂಲಲ್ಲಿ ತುಂಬಾನೇ ಪ್ರಾಜೆಕ್ಟ್ ಕೊಡ್ತಾರೆ, ಮತ್ತು ಡ್ರಾಯಿಂಗು ಮತ್ತು ಪಿಕ್ಚರ್ ಅನ್ಸು ಅದು ಇದು ಕೊಡ್ತಾನೆ ಇರ್ತಾರೆ. ಪ್ರತಿ ಸಲನೂ ಹೋಗಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಅಂಗಡಿಯಲ್ಲಿ ಗಮ್ ತರೋ ಬದಲು ಒಂದು ರೂಪಾಯಿ ಖರ್ಚಿಲ್ದಿರನೇ ಆರಾಮಾಗಿ ಮನೇಲಿ ನಾವೇ ಮಾಡ್ಕೊಬೋದು. ಮತ್ತು ಅಂಗಡಿಯಲ್ಲಿ ಸಿರೋ ಗಮ್ಕಿನ್ನ ಮನೇಲಿ ಮಾಡ್ಕೊತೀರಲ್ಲ ಆ ಗಮ್ಮೇನೆ ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ.
ಹಂಗಾಗಿ ನಾವು ಅಂಗಡಿಯಲ್ಲಿ ತರೋ ತರೋ ಗಮ್ನ ಅಂಟಿಸಿರ್ತೀವಲ್ವ, ಒಂದಿನ ಎರಡು ದಿನದಲ್ಲಿ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ನಾವು ಮನೇಲಿ ತಯಾರಿ ಮಾಡ್ಕೊಂಡಿರೋ ಗಮ್ ಬಂದು ಫಸ್ಟ್ರಲ್ಲಿ ಸ್ವಲ್ಪ ಲೇಟಾಗಿ ಅಂಟ್ಕೊಂಡ್ರೇನು ಒಂದಿನ ಎರಡು ದಿನದಲ್ಲಿ ಯಾವ ಥರ
ಬಬಲ್ ಗಮ್ ಥರ ಅಂಟ್ಕೊಂಡಿರು.
ಅಂಟ್ಕೊಂಡಿರುತ್ತೆ, ರಬ್ಬರ್ ಥರ ಆ ಥರ ಅಂಟ್ಕೊಂಡಿರುತ್ತೆ. ಎಳೆದ್ರೆ ಕೂಡ ಬರಲ್ಲ, ಅಷ್ಟು ಟೈಟಾಗಿ ಗಮ್ ಅಂಟ್ಕೊಂಡಿರುತ್ತೆ. ಸೊ ಹಾಗಾಗಿ ನೀವು ಮನೆಯಲ್ಲಿ ಮಕ್ಕಳಿಗೆ ಏನಾದರೂ ಗಮ್ ಮಾಡಿಕೊಡಿ, ಅವ್ರ ಪ್ರಾಜೆಕ್ಟ್ ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂಗಡಿಗೆ ತರೋದಕ್ಕಿಂತ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಮ್ ಹದ ಬರೋ ಗಂಟ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕಾಗುತ್ತೆ. ನೋಡಿ ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇಶ್ ಈ ಹದದಲ್ಲಿದ್ರೆ ಗಮ್ಮು ಸಾಕು. ಇದು ಪರ್ಫೆಕ್ಟಾಗಿ ಇವಾಗ ರೆಡಿ ಆಗಿದೆ. ಇದು ಕೂಲ್ ಆಗೋಕೆ ಬಿಡ್ತೀನಿ ಒಂದೆರಡು ನಿಮಿಷ. ಆಮೇಲೆ ಇದನ್ನ ಪೇಪರ್ ಎಲ್ಲ ಅಂಟಿಸಿ ತೋರಿಸ್ತೀನಿ ಯಾವ ಥರ ಅಂಟ್ಕೊಳುತ್ತೆ ಅನ್ನೋದನ್ನ. ಸೊ ಇವಾಗ ನೋಡಿ ಎರಡು ಮೂರು ನಿಮಿಷ ಆರಾಕ್ ಬಿಟ್ಟಿದೆ, ಚೆನ್ನಾಗಿ ಆರಿದೆ. ಇಲ್ಲಿ ನಾನು ಪೇಪರ್ಗೆ ಅಂಟಿಸಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಅಂಟ್ಕೊಳುತ್ತೆ ಅಂತ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ಮಿಸ್ ಮಾಡ್ತೀರಾ ನನ್ನೆಲ್ಲ ವಿಡಿಯೋನು ವಾಚ್ ಮಾಡ್ಬೋದು. ಸೊ ನೋಡಿ ಇವಾಗ ಒಂದೊಂದು ಪೇಪರೇ ನಾನು ಅಂಟಿಸಿ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಈ ಗಮ್ ಅಂತೂ ತುಂಬಾನೇ ಪವರ್ಫುಲ್ ಆಗಿದೆ. ನಾವು ಅಂಗಡಿಯಲ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತರ್ತೀವಲ್ವಾ, ಅದು ಕೆಮಿಕಲಲ್ಲಿ ಮಾಡಿರ್ತಾರೆ, ಕೈಗೆಲ್ಲ ಅಂಟ್ಕೊಂಡು ಒಂಥರ ಅಲ್ಲ
ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ರ್ಯಾಷಸ್ ಎಲ್ಲ ಕೈಯೆಲ್ಲ ಅಂಟ್ಕೊಂಡು ಒಂಥರ ಅನಿಸುತ್ತೆ. ಮತ್ತು ಅದೆಲ್ಲ ಏನೇನು ಮಿಕ್ಸ್ ಮಾಡಿರ್ತಾರೋ ಏನೋ, ಮಕ್ಕಳಿಗೆ ಏನಾದರೂ ಎಫೆಕ್ಟ್ ಆಗ್ಬೋದು. ಈ ಥರ ನಾವೇ ಮನೆಯಲ್ಲಿ ಮಾಡಿಕೊಟ್ರೆ ಇದು.
ಸೊ ಇದರಿಂದ ಏನು ಆರೋಗ್ಯಕ್ಕೆ ಸಮಸ್ಯೆ ಇಲ್ಲ. ಮತ್ತು ಇದಂತೂ ಮನೆಯಲ್ಲೇ ನಾವು ಇರುವ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಮಾಡ್ಕೊಂಡಿರೋದು. ಸೊ ಇದರಿಂದ ಏನು ಸೈಡ್ ಎಫೆಕ್ಟ್ ಇಲ್ಲ. ಆರಾಮಾಗಿ ನಮ್ಮ ಮನೆಯಲ್ಲೇ ಮಕ್ಕಳಿಗೆ ಗಮ್ಮಿ ಮಾಡಿಕೊಡ್ಬೋದು. ಆ ಪ್ರಾಜೆಕ್ಟ್ ಅಂತೂ ಆರಾಮಾಗಿ ಮಾಡ್ಕೊತಾರೆ. ಮತ್ತು ಒಂದು ರೂಪಾಯಿ ಖರ್ಚಿಲ್ದಿರ ಈಸಿಯಾಗಿ ಆಗೋಗುತ್ತೆ. ಮಕ್ಕಳು ಯಾವಾಗ ಗಮ್ ಇಸ್ಕೊಡ್ರಿ ಅದು ಇಸ್ಕೊಡ್ರಿ ಅನ್ನೋ ಕೇಳೋ ಅವಶ್ಯಕತೆನೇ ಇರಲ್ಲ. ನಾವೇ ಮನೆಯಲ್ಲಿ ಮಾಡಿ ಇದನ್ನ ಒಂದು ಬಾಕ್ಸಲ್ಲಿ ಹಾಕಿಟ್ಟರೆ ಆರಾಮಾಗಿ ಅವ್ರಿಗೆ ಯಾವಾಗ ಯಾವಾಗ ಪ್ರಾಜೆಕ್ಟ್ ಮಾಡ್ಕೊಬೇಕು ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ. ಮತ್ತು ನಾವು ಏನಾದರೂ ಫೋಟೋ ಗೀಟೋ ಅಂಟಿಸ್ಬೇಕಾದ್ರೆ ಡಾಕ್ಯುಮೆಂಟ್ಸ್ಗಳಿಗೆ ಅದಕ್ಕೆಲ್ಲ ಯೂಸ್ ಆಗುತ್ತೆ. ಸೊ ನೋಡಿ ಅಲ್ಲಿ ನಾಲ್ಕು ಪೇಪರ್ ಅಂಟಿಸಿದ್ದೀನಿ, ಮತ್ತು ಇವೆರಡು ಸೇರಿಸಿ ಅಂಟಿಸಿದ್ದೀನಿ. ಎಷ್ಟು ಸ್ಟ್ರಾಂಗ್ ಆಗಿತ್ತು ಗೊತ್ತಾ, ನೀವು ನಂಬಲ್ಲ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ಮತ್ತೆ ಬಂದು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ನಾನು ಹೇಳಿದ್ದು ನಿಜ ಅಂತ.
ನೀವೇ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ನಾನು ಎಷ್ಟು ಫೋರ್ಸ್ ಆಗಿ ಹಿಂಗೆ ಉದುರ್ಸಿದ್ರೇನು ಅದು ಬೀಳ್ತಾ ಇಲ್ಲ. ಸೊ ಇವಾಗ ಅಂಟಿಸಿದ್ದೀನಲ್ವ, ಇದನ್ನ ನಾನು ಹಾಗೆ ಬಿಟ್ಟು ತಿರ್ಗಾ ಬೆಳಗ್ಗೆ ತೋರಿಸ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಪೇಪರ್ ಎಳೆಕ್ ಹೋದ್ರೇನು ಬರ್ತಾ ಇಲ್ಲ, ಅಷ್ಟು ಸ್ಟ್ರಾಂಗಾಗಿ ಅಂಟ್ಕೊಂಡಿತ್ತು. ಸೊ ನೋಡಿದ್ರ ಫ್ರೆಂಡ್ಸ್, ತುಂಬಾನೇ ಪವರ್ಫುಲ್ ಆಗಿದೆ. ಖಂಡಿತ ಇದನ್ನ ಟ್ರೈ ಮಾಡಲೇಬೇಕು ನೀವು. ಈ ಈ ರೆಮಿಡಿಯಿಂದ ನಿಮ್ಗೇನು ಫ್ಲಾಪ್ ಆಗೋದು ಇಲ್ಲ, ಮತ್ತು ಏನು ಲಾಸ್ ಆಗೋದೇ ಇಲ್ಲ. ಮನೇಲಿ ಇರುವ ಪದಾರ್ಥಗಳನ್ನ ಬಳಸ್ಕೊಂಡೇ ಆರಾಮಾಗಿ ಮಾಡ್ಕೊಬೋದು, ಮತ್ತು ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಸೊ ಇವಾಗ ಇದನ್ನ ಒಂದು ಬಾಕ್ಸ್, ಪ್ಲಾಸ್ಟಿಕ್ ಯಾವ್ದನ ಬಾಕ್ಸ್ ಇರುತ್ತಲ್ವ, ಅದ್ರಲ್ಲಿ ಹಾಕ್ಕೊಂಡು ನೀವು ಇಟ್ಕೊಬೋದು. ನಾನು ಎರಡು ದಿನ ಈಚೆ ಇಟ್ಟಿದ್ದೆ, ಏನು ಕೆಟ್ಟೋಗಿಲ್ಲ. ಮತ್ತು ಇವಾಗ ಏನು ಕೆಟ್ಟೋಗಿರಿಲ್ವಲ್ಲ, ಯಾವುದಕ್ಕೂ ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ನಾವು. ನೀವು ಬೇಕಾದರೆ ಈಚೆನೂ ಇಟ್ಕೊಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಮಕ್ಕಳಿಗೆ ಯೂಸ್ ಮಾಡೋ ಟೈಮಲ್ಲಿ ಕೊಡ್ಬೋದು. ಸೊ ಇದು ಬೆಳಗ್ಗೆ ನೋಡಿ, ಚೆನ್ನಾಗಿ ಆ ರೀತಿ ಬೆಳಗ್ಗೆ ಎದ್ದು ನೋಡಿದ್ರೆ ಪೇಪರ್ ಕಿತ್ತರೇನು ಬರ್ತಾ ಇಲ್ಲ, ಪೇಪರೇ ಕಿತ್ತು ಬರ್ತಾ ಇತ್ತು ಹೊರತು ಅದು ಮೆತ್ಕೊಂಡಿರೋದು ಬರ್ತಾ ಇಲ್ಲ, ಅಷ್ಟು ಸ್ಟ್ರಾಂಗ್ ಆಗಿ ಅಂಟ್ಕೊಂಡಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇದು ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay friends, bye, see you.